Hi friends, welcome to my channel. ಆಸೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಮೀನಾ ಹೂ ಕೊಡೋಕೆ ಅಂತ ಒಂದು ಅಂಗಡಿಗೆ ಹೋಗ್ತಾಳೆ. ಆ ಅಂಗಡಿಗೆ ಹೋಗಿ ಅವಳ ಗಾಡಿಯನ್ನು ನಿಲ್ಲಿಸ್ತಾಳೆ. ಗಾಡಿಯನ್ನು ನಿಲ್ಲಿಸಿ ಅಂಗಡಿಯವರಿಗೆ ಹೂ ಕೊಡ್ತಾಳೆ. ಹೂ ಕೊಟ್ಟ ನಂತರ ಅಲ್ಲಿ ಬಸ್ಗಾಗಿ ಪ್ರಮೀಳಮ್ಮ ಕಾದು ಕೂತಿರ್ತಾರೆ. ಪ್ರಮೀ ಆಗ ಮೀನಾ ಅವರನ್ನು ನೋಡಿ ಮಾತಾಡಿಸೋಕ್ಕೆ ಹೋಗ್ತಾಳೆ. ಆದರೆ ಸರಿಯಾಗಿ ಮಾತಾಡೋದೇ ಇಲ್ಲ ಪ್ರಮೀಳಾ. ಮತ್ತೆ ಮೀನಾ ಕೇಳ್ತಾಳೆ, ಯಾಕಮ್ಮ ಕೃಷ್ಣನ್ನು ನಮ್ಮ ಜೊತೆ ಬಿಟ್ಟು ಹೋದ್ರಿ, ಯಾಕೆ ನೀವು ಹೀಗೆ ಮಾಡಿದ್ರಿ, ಅವನಿಗೆ ಯಾರಿದ್ದಾನೆ ಅಂತ ಹೇಳಿ ಕೇಳ್ತಾಳೆ. ಅದಕ್ಕೆ ಅದು ಅದು ಅಂತ ಹೇಳಿ ತಡವರಿಸ್ತಾಳೆ ಪ್ರಮೀಳಾ. ಆಗ ಮತ್ತೆ ಹೇಳ್ತಾಳೆ, ನಿಮ್ಮ ಜೊತೆ ಇದ್ದರೆ ಅವನ ಅಮ್ಮ ಬರ್ಬೋದು ಅನ್ನೋ ಆಸೆಯಿಂದ ಬಿಟ್ಟೋದೆ ಅಮ್ಮ, ನನ್ನ ಹತ್ರ ಏನೂ ಕೇಳಬೇಡ, ತಪ್ಪಾಯಿತು, ನಾನು ನಿಮ್ಮ ಉಪಕಾರವನ್ನು ಯಾವತ್ತೂ ಮರೆಯೋಕ್ಕಾಗಲ್ಲ, ತುಂಬ thanks ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ಅಮ್ಮ thanks ಎಲ್ಲ ಸ್ವಲ್ಪ ಆಚೆಗಿಡಿ, ಏನಾಯಿತು ಅಂತ ವಿಷಯ ಹೇಳಿ ಅಂತ ಹೇಳಿ ಹೇಳ್ತಾಳೆ. ಆದರೆ ಪ್ರಮೀಳಾ ಹೇಳೋದೇ ಇಲ್ಲ. ಮತ್ತು ಆಟೋ ಬರುತ್ತೆ, ಆಟೋದಲ್ಲಿ ಕೂತ್ಕೊಂಡು ಪ್ರಮೀಳಾ ಹೋಗೇ ಬಿಡ್ತಾರೆ. ಮತ್ತೆ ಅವರನ್ನು ಹಿಂಬಾಲಿಸ್ಕೊಂಡು ಮೀನಾ ಓಡ್ತಾಳೆ. ಆದರೂ ಕೂಡ ಅವರು ಸಿಗುವುದಿಲ್ಲ, ಆಟೋದಲ್ಲಿ ಕೂತ್ಕೊಂಡು ಹೋಗೇ ಬಿಡ್ತಾರೆ. ಇತ್ತ ಕಡೆ ಚೀತಾ ಮತ್ತು ಅವನ ಬಾಬಾ ಇಬ್ಬರು ಕೂಡ ಸ್ಕೂಟರಲ್ಲಿ ಬರ್ತಾ ಇರ್ತಾರೆ. ಆಗ ಹೆಲ್ಮೆಟ್ ಹಾಕಿರೋದಿಲ್ಲ. ಆಗ ಚೀತನ ಭಾವ ಹೇಳ್ತಾರೆ, ನೋಡು ಅಲ್ಲಿ ಪೊಲೀಸ್ ಇದ್ದಾರೆ, ನಾವು ಹೆಲ್ಮೆಟ್ ಕೂಡ ಹಾಕಿಲ್ಲ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಚೀತಾ ಹೇಳ್ತಾನೆ, ಇರಲಿ ಬಿಡು, ಆ ಪೊಲೀಸ್ ನಮ್ಮ ಗುರ್ತದವನೇ ಆಗಿರ್ತಾನೆ, ನಮ್ಮ ಸೂರ್ಯನ ಹೆಂಡತಿಯ ತಂಗಿಯ ಗಂಡ ಅಂತ ಹೇಳಿ ಹೇಳ್ತಾನೆ. ಹಾಗೆ ಚೀತಾ ಅರುಣ್ ಹತ್ರ ತುಂಬ ಸಲುಗೆಯಿಂದ ಮಾತಾಡ್ತಾನೆ. ಹಾಗೆ ಚೀತಾ ತುಂಬ ಕ್ಲೋಸ್ ಆಗಿ ಅರುಣ್ ಹತ್ರ ಮಾತಾಡ್ತಾನೆ. ಅರುಣ್ ಕೂಡ ಹಾಯ್ ಅಂತ ಹೇಳ್ತಾನೆ. ಆಗ ಅರುಣ್ ಹೋಗಿ ಅವನ ಗಾಡಿಯ ಕೀಯನ್ನು ತೆಗೆದುಕೊಳ್ತಾನೆ. ಅದಕ್ಕೆ ಚೀತಾ ಕೇಳ್ತಾನೆ, ಯಾಕಮ್ಮ ಗಾಡಿ ಕೀ ತಗೊಂಡೆ ಅಂತೇಳಿ. ಅದಕ್ಕೆ ಮತ್ತೆ ಅರುಣ್ ಕೇಳ್ತಾನೆ, ಹೆಲ್ಮೆಟ್ ಎಲ್ಲಿ ಅಂತೇಳಿ. ಅದಕ್ಕೆ ಚೀತಾ ಹೇಳ್ತಾನೆ, ನನ್ನ ಕೇಳ್ತಾ ಇದ್ದೀಯಾ ಅಂತೇಳಿ. ಹೌದು ಅಂತ ಹೇಳಿ ಅರುಣ್ ಹೇಳ್ತಾನೆ. ಮತ್ತೆ ಚೀತಾ ಹೇಳ್ತಾನೆ, ನಾನು ಯಾರು ಅಂತ ಗೊತ್ತಲ್ಲ ಅಂತೇಳಿ. ಅದಕ್ಕೆ ಅರುಣ್ ಹೇಳ್ತಾನೆ, ನೀನು ಯಾರಾದರೆ ನನಗೇನು? ಅದಕ್ಕೆ ಚೀತಾ ಹೇಳ್ತಾನೆ, ನಾನು ಸೂರ್ಯನ ಫ್ರೆಂಡಪ್ಪ ಅಂತ ಹೇಳಿ. ಅದಕ್ಕೆ ಅರುಣ್ ಹೇಳ್ತಾನೆ, ಸಂಜೆ ಮನೆಗೆ ಬಾ, ಟೀ ಮತ್ತು ಬಜ್ಜಿ ತಿನ್ಕೊಂಡು ಹೋಗ್ತಾ ಇರು ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಅರುಣ್ ಹೇಳ್ತಾನೆ, ಇದು ರೋಡು, ನಿನ್ನ ಅಪ್ಪನ ಮನೆ ಅಲ್ಲ ಅಂತೇಳಿ. ಆಗ ಚೀತನಿಗೆ ಕೋಪ ಬರುತ್ತೆ. ಆಗ ಚೀತ ಹೇಳ್ತಾನೆ, ಏನು ಅಪ್ಪ ಗಿಪ್ಪ ಅಂತ ಹೇಳ್ತಾ ಇದೆಯಾ ಅಂತೇಳಿ. ಮತ್ತೆ ಅರುಣ್ ಹೇಳ್ತಾನೆ, ಗಾಡಿಯನ್ನು ಸೈಡ್ಗೆ ಹಾಕು, ಸೈಡ್ಗೆ ಹಾಕು ಅಂತ ಹೇಳಿ ಹೇಳ್ತಾನೆ. ಹಾಗೆ ಚೀತನ ಭಾವ ಹೇಳ್ತಾನೆ, ಚೀತನನ್ನು ಆಚೆ ಕರ್ಕೊಂಡೋಗಿ, ನಾನು ಹೇಳಿದೆ ಅಲ್ವ ಚೀತಾ, ಇದೆಲ್ಲ ಬೇಡ ಅಂತ ಹೇಳಿ, ಒಂದು ನಿಮಿಷ ಇರು ಅಂತ ಹೇಳಿ ಚೀತನ ಭಾವ ಮತ್ತು ಅರುಣ್ ಹತ್ರ ಹೋಗಿ ಮಾತಾಡ್ತಾರೆ. ಸರ್ ಫೈನೆಲ್ಲ ಬೇಡ, ನನ್ನ ಹತ್ರ ನೂರು ರೂಪಾಯಿ ಇದೆ, ತಗೊ ತಗೊಳ್ಳಿ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಅರುಣ್ ಹೇಳ್ತಾನೆ, ಒಳಗಿಟ್ರೆ ದುಡ್ಡು, ಒಳಗಿಟ್ರೆ ದುಡ್ಡು. ಅದಕ್ಕೆ ಚೀತನ ಭಾವ ಹೇಳ್ತಾರೆ, ಇದೆಲ್ಲ ಕಾಮನ್ ಸರ್ ಅಂತ ಹೇಳಿ. ಅದಕ್ಕೆ ಅರುಣ್ಗೆ ಸಿಟ್ಟು ಬರುತ್ತೆ. ಸಿಟ್ಟು ಬಂದು ಚೀತನ ಭಾವನಿಗೆ ಕೆನ್ನೆಗೆ ಒಂದು ಬಿಡ್ತಾನೆ. ಚೀತನಿಗೆ ಕೋಪ ಬರುತ್ತೆ ಅವನ ಭಾವನಿಗೆ ಹೊಡೆದಾಗ. ಅವ ಬಂದು ಅರುಣ್ ಹತ್ರ ಕೇಳ್ತಾನೆ, ಯಾಕೋ ಹೊಡೆಯೋದು, ಹೊಡೆಯೋದೆಲ್ಲ ಇಟ್ಕೊಳ್ಬೇಡ ಅಂತ ಹೇಳಿ. ಅದಕ್ಕೆ ಅರುಣ್ ಹೇಳ್ತಾನೆ, ಲಂಚ ಕೊಡೋಕ್ಕೆ ಬರ್ತಾ ಇದ್ದಾನೆ, ಇದು ತಪ್ಪಲ್ವಾ ಅಂತ ಹೇಳಿ. ಅದಕ್ಕೆ ಚೀತ ಹೇಳ್ತಾನೆ, ದೊಡ್ಡ ನಿಯತ್ತಿರೋ ಥರ ಮಾತಾಡಬೇಡ, ಆಡಬೇಡ ಅಂತ ಹೇಳಿ. ಅಷ್ಟು ಕೇಳುವಾಗ ಅರುಣ್ಗೆ ಮತ್ತೆ ಕೋಪ ಬರುತ್ತೆ. ಮತ್ತೆ ಚೀತನಿಗೆ ಒಂದು ಕೆನ್ನೆಗೆ ಬಾರಿಸ್ತಾನೆ. ಮತ್ತೆ ಮನೆಯಲ್ಲಿ ಎಲ್ಲರೂ ಸೇರಿರ್ತಾರೆ ರಂಗನಾಥ್ ಮನೆಯಲ್ಲಿ. ಅಂದರೆ ಮನೋಜನ ಶೋರೂಮಿಂದ ದುಡ್ಡು ಕಳವಾಗಿರೋ ಬಗ್ಗೆನೇ ಯೋಚನೆಯನ್ನು ಮಾಡ್ತಾ ಇರ್ತಾರೆ ಎಲ್ಲರೂ. ಅದಕ್ಕೆ ರಂಗನಾಥ್ ಅವರು ಮನೋಜನಿಗೆ ಬುದ್ಧಿ ಹೇಳ್ತಾರೆ, ಏನಾದರೂ ಒಂದು ಸಮಸ್ಯೆಯನ್ನು ತಂದಿರ್ತಾನೆ ಇರ್ತಾನೆ ಅಂತ ಹೇಳಿ. ಅದಕ್ಕೆ ಮನೋಜ್ ಹೇಳ್ತಾನೆ, ಲೊಟ್ಟೆ ನಾನು ಐದು ಡಿಗ್ರಿ ಮನೋಜ, ನನಗೆ ಎಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ಹೇಳ್ತಾನೆ. ಆಗ ಸೂರ್ಯ ಮನೋಜನಿಗೆ ಒಂದು ಸವಾಲಾಗ್ತಾನೆ, ನಿನಗೆ ಎಲ್ಲ ಗೊತ್ತಾ? ಹೌದು ಕಣೋ, ನನಗೆ ಎಲ್ಲ ಗೊತ್ತು, ನೀನು ಕ್ವಶನನ್ನು ಕೇಳೋ ಮೊದಲೇ ನಾನು ಅದರ ಉತ್ತರವನ್ನು ಕೊಡ್ತೇನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಹಾಗಾದರೆ ನಿನ್ನ ಐದು ಡಿಗ್ರಿಗೆ ನಾನೊಂದು ಸವಾಲಾಗ್ತೇನೆ ಅಂತ ಹೇಳಿ ಸೂರ್ಯ ಒಂದು ಗಾದೆ ಮಾತನ್ನು ಕೇಳ್ತಾನೆ. ಅದಕ್ಕೆ ಮನೋಜ ಹೇಳ್ತಾನೆ, ಲೋ ಇದನ್ನು ನಾನು ಯಾವ ಪುಸ್ತಕದಲ್ಲಿಯೂ ಓದಿಲ್ಲ ಕಣೋ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ನೀನು ಪುಸ್ತಕದ ಹುಳ ಕಣೋ, ಇದು ಅನುಭವದ ಪ್ರಶ್ನೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಮನೋಜ ಹೇಳ್ತಾನೆ, ನಾನು ಸಿಕ್ಕಾಕ್ಕೊಂಡಿದ್ದೇನೆ ಅಂತ ಹೇಳಿ ನನ್ನೆಲ್ಲರೂ ಇದಕ್ಕೆ ಸಿಕ್ಕಾಕ್ಕೊಳ್ಬೇಡಿ, ನೋಡಿ ನೋಡಿ ನೀವು ಉತ್ತರ ಕೊಡಿ ಅಂತ ಹೇಳಿ ಹೇಳ್ತಾನೆ ಮನೋಜ ರಂಗನಾಥ್ ಅವರಿಗೆ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ನಾನು ಉತ್ತರ ಕೊಟ್ಟೆ ಅಲ್ವೋ ಅಂತ ಹೇಳಿ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಆಶ್ಚರ್ಯಚಕಿತರಾಗಿ ಕೇಳ್ತಾರೆ, ಏನು ಆನ್ಸರ್ ಕೊಟ್ರಿ ಅಪ್ಪ ಅಂತ ಹೇಳಿ. ಅದಕ್ಕೆ ಎಲ್ರಿಗೂ ಕೂಡ ಒಮ್ಮೆ ಶಾಕ್ ಆಗುತ್ತೆ, ಇವರು ಏನು ಆನ್ಸರ್ ಕೊಟ್ಟರು ಅಂತ ಹೇಳಿ. ಅದಕ್ಕೆ ಶ್ರುತಿ ಕೂಡ ಕೇಳ್ತಾರೆ, ಹೌದು ಇದು ಏನು ಆನ್ಸರ್ ಕೊಟ್ರಿ ಮಾವ ಅಂತ ಹೇಳಿ, ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಅದೇ ಅಮ್ಮ ಪುಸ್ತಕದ ಹುಳ ಅಂತ ಹೇಳಿ ಹೇಳ್ತಾರೆ ರಂಗನಾಥ್ ಅವರು. ಆಗ ರಂಗನಾಥ್ ಅವರು ಆ ಗಾದೆ ಮಾತನ್ನು ಸಂಪೂರ್ಣವಾಗಿ ವಿವರಣೆಯನ್ನು ಕೊಟ್ಟು ಹೇಳ್ತಾರೆ. ಆಗ ಎಲ್ರಿಗೂ ಆ ಗಾದೆ ಮಾತಿನ ಅರ್ಥ ಏನು ಅಂತ ಅರ್ಥ ಆಗುತ್ತೆ. ಆಗ ಮತ್ತೆ ಸೂರ್ಯನ ಹತ್ರ ಕೇಳ್ತಾರೆ ರಂಗನಾಥ್ ಅವರು, ಕರೆಕ್ಟೇನಯ್ಯ ಸೂರ್ಯ ಅಂತೇಳಿ. ಆಗ ಸೂರ್ಯ ನಗುತ್ತಾ ಹೇಳ್ತಾನೆ, ಅಪ್ಪ ನೀನು ಬ್ರಿಲಿಯಂಟ್ ಅಪ್ಪ, ನೀನು ಬ್ರಿಲಿಯಂಟ್ ಅಂತ ಹೇಳಿ ಹೇಳ್ತಾನೆ. ಆಗ ಅಲ್ಲಿಗೆ ಮೀನಾ ಓಡೋಡಿ ಬರ್ತಾ ಬರ್ತಾಳೆ, ನಡೆದಂಥ ಎಲ್ಲ ವಿಷಯವನ್ನು ವಿವರಿಸ್ತಾಳೆ. ಅಂದರೆ ಅವಳಿಗೆ ಪ್ರಮೀಳ ಸಿಕ್ಕಿದ್ದು, ಈ ಥರ ಎಲ್ಲ ಹೇಳಿದ್ದು, ಹೀಗೆಲ್ಲ ವಿವರಿಸುವಾಗ ಈ ರೋಹಿಣಿಗೆ ಚಳಿ ಜ್ವರ ಬಂದಂತೆ ಆಗಿ ತುಂಬ ಶೇಕ್ ಆಗ್ತಾ ಇರ್ತಾಳೆ. ಅದನ್ನು ಶ್ರುತಿ ಗಮನಿಸ್ತಾಳೆ. ಆಗ ಶ್ರುತಿ ಕೇಳೇ ಬಿಡ್ತಾಳೆ ರೋಹಿಣಿ ಹತ್ರ, ರೋಹಿಣಿಯವರೇ ನೀವು ಯಾಕೆ ಇಷ್ಟೊಂದು ಭಯಭೀತರಾಗಿದ್ದೀರಾ ಅಂತ ಹೇಳಿ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಇಲ್ಲ ಅದು ನನಗೆ ಕ್ಯೂರಿಯಾಸಿಟಿ ಅಷ್ಟೇ, ಕೃಷ್ಣ ತಾಯಿ ಯಾರು ಅನ್ನೋದು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಬಿಟ್ಟಾಕ್ರೋ ಅವರ ವಿಷಯ ಇಲ್ಲಿ ಯಾಕೆ. ಮನೋಜ್ ಕೂಡ ಅದನ್ನೇ ಹೇಳಿ ರೂಮ್ಗೆ ಹೋಗ್ತಾನೆ. ಆಗ ನಾಲ್ಕು ಜನ ಮಾತ್ರ ಅಲ್ಲಿ ಉಳಿತಾರೆ, ಸೂರ್ಯ ಮತ್ತು ಮೀನಾ, ರವಿ ಮತ್ತು ಶ್ರುತಿ ಮಾತ್ರ ಉಳಿತಾರೆ. ಅದಕ್ಕೆ ಮೀನಾ ಹೇಳ್ತಾಳೆ, ನಾನು ಒಂದು ತಿಂಗಳಲ್ಲಿ ಕೃಷ್ಣ ಅಮ್ಮ ಯಾರು ಅಂತ ಹುಡುಕಿ ಕೊಡ್ತೇನೆ ಅಂತ ಹೇಳಿ ರೋಹಿಣಿ ಹತ್ರ ಸವಾಲು ಹಾಕಿದ್ದೆ, ಆ ದಿನ ಬಂದೇ ಬರ್ತದೆ ಅಂತ ಹೇಳಿ ಹೇಳ್ತಾಳೆ. ಇದನ್ನೆಲ್ಲ ರೋಹಿಣಿ ಅಡಗಿ ಕೂತ್ಕೊಂಡು ಕೇಳಿಸ್ತಾ ಇರ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಬರ್ತದೆ ಬರ್ತದೆ ಕಾಲ ಬಂದೇ ಬರ್ತದೆ, ಅದೇ ಸಾಂಗ್ ಕೇಳಲಿಲ್ವಾ ಅಂತ ಹೇಳಿ ಹೇಳ್ತಾನೆ. ನಂತರ ಅರುಣ್ ಮನೆಗೆ ಬರ್ತಾನೆ. ಮನೆಗೆ ಬಂದ ನಂತರ ಕನಕನ ಹತ್ರ ಎಲ್ಲ ವಿಷಯವನ್ನು ವಿವರಿಸ್ತಾನೆ. ಅಂದರೆ ಅವನು ಹೊಡೆದ ಎಲ್ಲ ವಿಷಯವನ್ನು ವಿವರಿಸ್ತಾನೆ. ಅದಕ್ಕೆ ಕನಕ ಹೇಳ್ತಾಳೆ, ರೀ ನೀವು ಮಾಡಿದ್ದು ತಪ್ಪಲ್ಲ ರೀ, ಆ ಜಾಗದಲ್ಲಿ ಭಾವ ಇದ್ದಿದ್ರು ನೀವು ಇದೇ ರೀತಿಯಾಗಿ ಮಾಡ್ತಾಯಿದ್ರಿ, ನಾನು ಕೂಡ ಭಾವನನ್ನು ಇದೇ ರೀತಿಯಾಗಿ ಕ್ವಶನನ್ನು ಕೇಳ್ತಾ ಇದ್ದೆ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಅರುಣ್ಗೆ ಮತ್ತೆ ಆಗ್ತದೆ ಏನಂದರೆ, ಸೂರ್ಯನ ಮೇಲಿನ ಸೇಡನ್ನು, ಅಂದರೆ ಸೂರ್ಯನನ್ನು ಕನಕ ಮನೆಯವರಿಂದ ದೂರ ಮಾಡುವಂಥ ಪ್ಲ್ಯಾನ್ ಸಕ್ಸಸ್ ಆಗ್ತದ ಅಂತ ಹೇಳಿ ಒಂದು ಕಿರು ನಗೆಯನ್ನು ಬೀರ್ತಾನೆ. ಹಾಗೆ ಚೀತಾ ಹೋಗಿ ಸೂರ್ಯನ ಹತ್ರ ನಡೆದಂಥ ಎಲ್ಲ ವಿಷಯವನ್ನು ವಿವರಿಸ್ತಾನೆ. ಚೀತನಿಗೆ ಅರುಣ್ ಹೊಡೆದಂಥ ವಿಷಯವನ್ನು ಕೇಳಿ ಸೂರ್ಯನಿಗೆ ಸಿಟ್ಟು ನೆತ್ತಿಗೆ ಇರುತ್ತೆ. ಇಮಿಡಿಯೇಟಾಗಿ ಕಾರಲ್ಲಿ ಕೂತ್ಕೊಂಡು ಕನಕನ ಮನೆಗೆ ಹೋಗ್ತಾನೆ. ಅಲ್ಲಿ ಕನಕ ಸಿಗ್ತಾಳೆ. ಕನಕನಿಗೆ ಇಷ್ಟೆಲ್ಲ ಹೇಳಿ ಹೇಳ್ತಾನೆ ಅವನು, ಈ ಥರ ಆದದ್ದೆಲ್ಲ.
ಕನಕ ಮಾತ್ರ ಅರುಣನ್ನು ಬಿಟ್ಟು ಕೊಡೋದೇ ಇಲ್ಲ, ಅರುಣ್ಗೆ ಸಪೋರ್ಟ್ ಮಾಡಿಯೇ ಮಾತು ಮಾತಾಡ್ತಾಳೆ. ಅದು ಆಗ ಸೂರ್ಯ ಹೇಳ್ತಾನೆ, ನೋಡಮ್ಮ, ನಾನು ಸೂರ್ಯ, ನನ್ನ ಕೋಪ ನೆತ್ತಿಗೇರಿದರೆ ನಾನು ಸುಮ್ಮನೆ ಬಿಡುವವನೇ ಅಲ್ಲ. ಇವತ್ತೇ ಅವನ ಮೇಲೆ ರಿವೆಂಜ್ ತೀರಿಸ್ಕೊಳ್ತಾ ಇದ್ ಕೊಳ್ತಾ ಇದ್ದೆ. ಆದರೆ ಅದಕ್ಕಿಂತ ಮುಂಚೆ ನಾನು ನಿನ್ನ ಹತ್ರ ಹೇಳ್ತಾ ಇದ್ದೇನೆ, ಸುಮ್ಮನೆ ನನ್ನ ತಂಟೆಗೆ ಬರಬೇಡ, ಹಾಗೆ ಹೀಗೆ ಅಂತ ಹೇಳಿ ಸೂರ್ಯ ಕನಕನ ಹತ್ರ ವಾರ್ನಿಂಗ್ ಕೊಟ್ಟು ಹೋಗ್ತಾನೆ. ಕ್ರಿಶ್ ರೋಹಿಣಿಗೆ ಫೋನ್ ಮಾಡ್ತಾನೆ ಬೋರ್ಡಿಂಗ್ ಸ್ಕೂಲಿಂದ, ನನಗೆ ಇಲ್ಲಿ ಸೆಟ್ ಆಗ್ತಾ ಇಲ್ಲ, ನನ್ನನ್ನು ನಿನ್ನ ಜೊತೆ ಕರ್ಕೊಂಡು ಹೋಗು ಹಾಗೆ ಹೀಗೆ ಅಂತ ತುಂಬ ಅಳ್ತಾನೆ. ಆಗ ರೋಹಿಣಿ ಕೃಷ್ಣನ ತುಂಬ ಕನ್ವಿನ್ಸ್ ಮಾಡ್ತಾಳೆ, ಇವಾಗ ನಿನಗೆ ಆ ಸ್ಕೂಲ್ ಹೊಸತು, ಹಾಗಾಗಿ ನಿನಗೆ ಆ ಜಾಗ ಸೆಟ್ ಆಗೋದಿಲ್ಲ, ನಂತರ ನಾನು ಕರೆದ್ರೂ ನೀನು ಬರೋಕ್ಕೆ ಒಪ್ಪೋದಿಲ್ಲ, ಅಲ್ಲಿ ತುಂಬ ಜನ ಫ್ರೆಂಡ್ಸ್ಗಳು ಇರ್ತಾರೆ ಮತ್ತು ನಿನ್ನ ಜೊತೆ ಆಟ ಆಡಲಿಕ್ಕೆ ತುಂಬ ಜನ ಇರ್ತಾರೆ, ನಿನಗೆ ಮನೆ ನೆನಪೇ ಬರೋದಿಲ್ಲ, ಹಾಗೆ ಹೀಗೆ ಅಂತ ಹೇಳಿ ಕೃಷ್ಣನ ಕನ್ವಿನ್ಸ್ ಮಾಡ್ತಾಳೆ. ಆದರೂ ಕೂಡ ಕ್ರಿಶ್ ಕೇಳೋದೇ ಇಲ್ಲ. ಅನಂತರ ರೋಹಿಣಿ ಹೇಳ್ತಾಳೆ, ನಾನು ಅಜ್ಜಿ ಥರ ನಾನು ಕೂಡ ಹೊರಟೋಗ್ಬಿಡ್ತೇನೆ ನೀನು ಈ ಥರ ಆಟ ಮಾಡಿದರೆ ಅಂತ ಹೇಳಿ. ಅದಕ್ಕೆ ಕ್ರಿಶ್ಗೆ ತುಂಬ ಬೇಸರ ಆಗುತ್ತೆ. ಬೇಡಮ್ಮ, ನೀನು ನನ್ನ ಬಿಟ್ಟು ಹೋಗಬೇಡ, ನನಗೆ ನೀನು ಬೇಕು ಅಂತ ಹೇಳಿ ಹೇಳ್ತಾನೆ. ನಾನು ಆಟ ಮಾಡೋದಿಲ್ಲ, ಇಲ್ಲೇ ಇರ್ತೇನೆ ಅಂತ ಹೇಳಿ ಕೂಡ ಹೇಳ್ತಾನೆ ಕ್ರಿಶ್. ಆಯ್ತು ಆಯಿತು ಸರಿಯಪ್ಪ ಅಂತ ಹೇಳಿ ರೋಹಿಣಿ ಫೋನ್ ಕಟ್ ಮಾಡ್ತಾಳೆ. ಮತ್ತು ರೋಹಿಣಿ ತುಂಬ ತಲೆನೋವಿಂದ ಒದ್ದಾಡ್ತಾ ಇರ್ತಾಳೆ. ಅದಕ್ಕೆ ಮನೋಜ ಬಾಂಬ್ ತರಲಿಕ್ಕೆ, ಅಂದರೆ ಹಣೆಗೆ ಹಚ್ಚೋ ಜಂಡು ಬಾಂಬನ್ನು ತರಲಿಕ್ಕೆ ಹೋಗ್ತಾನೆ. ಆಗ ಅಲ್ಲಿ ಶಾಂತಿ ಕೂಡ ಕೂತಿರ್ತಾಳೆ. ಏನು ಮನೋಜ ಹುಡುಕ್ತಾ ಇದ್ದೀಯಾ? ಬಾಂಬ್ ಅಮ್ಮ ಬಾಂಬ್ ಅಂತ ಹೇಳಿ ಹೇಳ್ತಾನೆ. ಯಾಕೋ ಅಂತೇಳಿ ರೋಹಿಣಿಗೆ ತುಂಬ ತಲೆನೋವು ಆಗ್ತಾ ಇತ್ತಮ್ಮ, ಅದಕ್ಕೆ ಸ್ವಲ್ಪ ಹಚ್ಚೋಣ ಅಂತ ಹೇಳಿ ಹೇಳ್ ಹೇಳ್ತಾನೆ. ಅದಕ್ಕೆ ಮತ್ತೆ ಶಾಂತಿಗೆ ಸಿಟ್ಟು ನೆತ್ತಿಗೆ ಇರುತ್ತೆ. ಆಗ ರೋಹಿಣಿಯನ್ನು ಕರೀತಾಳೆ, ಏನೇ ಚಿಲುಕ್ನೂರು ಚಿಂತಾಮಣಿ, ನನ್ನ ಮಗನ ಜೊತೆ ನಿನಗೆ ಸೇವೆ ಮಾಡೋ ಆಸೆನಾ, ಹಾಗೆ ಹೀಗೆ ಅಂತ ಹೇಳಿ ಬೈತಾಳೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಅತ್ತೆ ನಾನು ನಿಜವಾಗ್ಲೂ ಅವ್ರ ಹತ್ರ ನನಗೆ ಬಾಂಬ್ ಹಚ್ಚಿ ಅಂತ ಹೇಳೇ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ವೀಕ್ಷಕರೇ, ಈ ಸಂಚಿಕೆ ಇಲ್ಲಿವರೆಗೆ ಆಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.